ಪದಭೇದ ಭಕ್ತಿ. ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಕಾಕ ಬುದ್ಧಿ ಸಾಕ ಲೋಕದ ಒಡೆಯ ನೀನಾಗಬೇಕಾ, ಕಾಕ ಬುದ್ಧಿ ಸಾಕ ಲೋಕದ ಒಡೆಯ ನೀನಾಗಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಮಾತು ಕಲಿಯಬೇಕಾ ಮಾತಿನ ಅರ್ಥ ತಿಳಿಯಬೇಕಾ, ಮಾತು ಕಲಿಯಬೇಕಾ ಮಾತಿನ ಅರ್ಥ ತಿಳಿಯಬೇಕಾ, ಮಾತು ಬಲ್ಲವರ ಸಂಗ ಮಾಡಬೇಕಾ, ಮಾತು ಬಲ್ಲವರ ಸಂಗ ಮಾಡಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ತತ್ವ ಕಲಿಯಬೇಕಾ ತತ್ವದ ಅರ್ಥ ತಿಳಿಯಬೇಕಾ, ತತ್ವ ಕಲಿಯಬೇಕಾ ತತ್ವದ ಅರ್ಥ ತಿಳಿಯಬೇಕಾ, ತತ್ವ ಬಲ್ಲವರ ಬೆನ್ನ ಹತ್ತಬೇಕಾ, ತತ್ವ ಬಲ್ಲವರ ಬೆನ್ನ ಹತ್ತಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಆಸೆ ಅಳಿಯಬೇಕಾ ಮನಸ್ಸಿನ ಹೇಸಿಕೆ ತೊಳೆಬೇಕಾ, ಆಸೆ ಅಳಿಯಬೇಕಾ ಮನಸ್ಸಿನ ಹೇಸಿಕೆ ತೊಳೆಬೇಕಾ, ಕಲ್ಯಾಣ ಬಸವಣ್ಣರ ಪಾದ ಹಿಡಿಯಬೇಕಾ, ಕಲ್ಯಾಣ ಬಸವಣ್ಣರ ಪಾದ ಹಿಡಿಯಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಮೂಕನಾಗಬೇಕಾ ಜಗದೊಳು ಜಾಕ್ಯಾಗಿರಬೇಕಾ, ಕಾಕ ಬುದ್ಧಿ ಸಾಕ ಜಗದ ಒಡೆಯ ನೀನಾಗಬೇಕಾ, ಕಾಕ ಬುದ್ಧಿ ಸಾಕ ಲೋಕದ ಒಡೆಯ ನೀನಾಗಬೇಕಾ, ಪರ್ವತಗಿರಿ ಮೇಲ ನಂದಿಯ ಕೋಲ್, ಶರಣರು ಹೊಂಟರ ಸಾಲಿಗೆ ಸಾಲ್. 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 ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.